ನೀಲಿ ಪುಷ್ಪರಾಶಿನ ನೋಡ್ಲಿಕ್ಕೆ
ತುಂಬಾ ಖುಷಿ ಆಯ್ತು.
ಎಲ್ರು ಬಂದ್ರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಸಖತ್ ವೈರಲ್ ಆಗಿರುವಂತಹ ಒಂದು ಸ್ಥಳದಲ್ಲಿ ನಾನಿವಾಗ ಇದ್ದೀನಿ. ಸದ್ಯಕ್ಕೆ ನಮ್ಮ ಕೊಡಗಿನಲ್ಲಿ ಪ್ರವಾಸಿ ತಾಣಗಳನ್ನ ಹೊರತುಪಡಿಸಿದ್ರೆ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡ್ತಾ ಇರುವಂತಹ ಪ್ರವಾಸಿ ತಾಣ ಅಲ್ಲದ ಒಂದು ಸ್ಥಳ ಅಂತ ಹೇಳಿದ್ರೆ ಅದುವೇ Madikeri to Kushalnagar national highway 275 ಏನಿದೆ, ಕುಶಾಲನಗರದಲ್ಲಿ ಇರುವಂತಹ ತಾವರೆ ಕೆರೆ. ಯಾಕಪ್ಪ ಈ ತಾವರೆ ಕೆರೆನ ಇಷ್ಟು ಜನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ತಾವರೆ ಕೆರೆ ಕೇವಲ ಕೆರೆಯಾಗಿ ಈಗ ಉಳಿದಿಲ್ಲ, ಬದಲಾಗಿ ನೀಲಿ ಬಣ್ಣದ ಪುಷ್ಪ ರಾಶಿಯಿಂದ ಈ ಕೆರೆ ಕಂಗೊಳಿಸ್ತಾ ಇದೆ. waterhyacinth ಅಂತ ಹೇಳುವಂತಹ ಈ ಸಸ್ಯವನ್ನ ಅಂತರ ತಾವರೆ, ಅಂತರ ಗಂಗೆ, ಕತ್ತೆ ಕಿವಿ ಅಂತ ಕೂಡ ನಾನಾ ಹೆಸರುಗಳಿಂದ ಕರೀತಾರೆ. ಈ ನೀರಿನ ಹಯಸಿಂತ್ ವೇಗವಾಗಿ ಬೆಳೆಯುವಂತಹ ಸಸ್ಯಗಳಲ್ಲಿ ಒಂದಾಗಿದೆ. ಈ ಸಸ್ಯಗಳು ನೀರಿನ ಮೇಲ್ಮೈಯಿಂದ 1 ಮೀಟರ್ ಅಂದ್ರೆ 3 ಅಡಿ ಎತ್ತರವನ್ನು ತಲುಪಬಹುದು. ಸಾಮಾನ್ಯ ನೀರಿನ ಹಯಸಿಂತ್ ದಕ್ಷಿಣ ಅಮೆರಿಕಾದ ನೈಸರ್ಗಿಕ ಜಲಸಸ್ಯ ಆಗಿದೆ. ಈ ಸಸ್ಯಗಳು ಆಮ್ಲಜನಕವನ್ನು ಉತ್ಪಾದನೆ ಮಾಡೋದಿಲ್ಲ. ನೀರಿನ ಹಯಸಿಂತ್ ಒಂದು ವಿಲಕ್ಷಣ ಪೊದೆ ಸಸ್ಯ ಆಗಿದೆ. ಆದ್ರೆ ಇದು ನೀರಿನ ದೇಹದ ಮೇಲ್ಮೈಯಲ್ಲಿ ಅಪಾಯಕಾರಿ ಮಟ್ಟದಲ್ಲಿ ಬೆಳೀತದೆ. ಇದು ಆಮ್ಲಜನಕ ಮತ್ತೆ ಬೆಳಕಿನ ಕೊರತೆಯಿಂದಾಗಿ ಮೀನಿನಂತಹ ಜಲಚರಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಈ ಸಸ್ಯವನ್ನ ಕೆಲವು ದೇಶಗಳಲ್ಲಿ ಅಡುಗೆಗಳಲ್ಲೂ ಬಳಸಲಾಗುತ್ತೆ ಮತ್ತೆ ಇದರ ಎಳೆಯ ಎಲೆಗಳು ಮತ್ತೆ ಹೂವುಗಳನ್ನ ಕೆಲವೊಮ್ಮೆ ಸಲಾಡ್ಗಳಿಗೂ ಸೇರಿಸಲಾಗುತ್ತೆ ಅಂತ ಹೇಳ್ತಾರೆ. waterhyacinth ಉಷ್ಣವಲಯದ ಮತ್ತು ಉಪೋಷ್ಣವಲಯದ ದಕ್ಷಿಣ ಅಮೆರಿಕಕ್ಕೆ ಸ್ಥಳೀಯವಾಗಿ ಮುಕ್ತ ತೇಲುವಂತಹ ದೀರ್ಘಕಾಲಿಕ ಜಲಸಸ್ಯ ಆಗಿದೆ. ಈ ನೀರಿನ ಹಯಸಿಂತ್ ವಿಶಾಲವಾದಂತಹ ಹೊಳಪಿನಿಂದ ಕೂಡಿದ ದಪ್ಪವಾದಂತಹ ಅಂಡಾಕಾರದ ಎಲೆಗಳಿಂದ ರೂಪಿಸಲ್ಪಟ್ಟಿದೆ. ಇದರ ಕಾಂಡಗಳು ಉದ್ದವಾಗಿ ಹಾಗೂ ತೂಗಾಡುವ ಬೇರುಗಳು ಆಳವಾದ ನೇರಳೆ ಬಣ್ಣವನ್ನು ಹೊಂದಿರ್ತದೆ.
ಈ ಸಸ್ಯ ಪ್ರತಿ ವರ್ಷ ಸಾವಿರಾರು ಬೀಜಗಳನ್ನ ಅಭಿವೃದ್ಧಿಪಡಿಸಬಹುದು. ಹಾಗೇನೇ ಈ ಬೀಜಗಳು 28 ವರ್ಷಗಳಿಗಿಂತ ಹೆಚ್ಚು ಕಾಲ ಕಾರ್ಯಸಾಧ್ಯವಾಗಬಹುದು ಅಂತ ಹೇಳಲಾಗುತ್ತೆ. ಈ ಸಸ್ಯಗಳ ಸಂಖ್ಯೆ ಗಮನಾರ್ಹವಾಗಿ ದೊಡ್ಡದಾಗಿ ಬೆಳೆಯದಿದ್ರೂ ಕೇವಲ 23 ದಿನಗಳಲ್ಲಿ 100ಕ್ಕಿಂತ ಹೆಚ್ಚು ಪಟ್ಟು ಹೆಚ್ಚಾಗ್ತದೆ ಎಂದು ನಂಬಲಾಗಿದೆ. ಮಾಲಿನ್ಯದ ವಿರುದ್ಧದ ಹೋರಾಟದಲ್ಲಿ ನೀರಿನ ಹಯಸಿಂತ್ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಯಾಕಂದ್ರೆ ಇದು ನೀರಿನಲ್ಲಿ ಕಂಡುಬರುವ ಭಾರವಾದ ಲೋಹಗಳನ್ನ ಒಳಗೊಂಡಂತೆ ವಿವಿಧ ರೀತಿಯ ಮಾಲಿನ್ಯಕಾರಕಗಳನ್ನ ಹೀರಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹಯಸಿಂತ್ ಖನಿಜಗಳು ಮತ್ತು ಇತರ ಅಜೈವಿಕ ಸಂಯುಕ್ತಗಳನ್ನ ಒಳಚರಂಡಿಯಿಂದ ತೆಗೆದುಕೊಳ್ಳುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಅದು ಇರುವ ಪರಿಸರವನ್ನು ಲೆಕ್ಕಿಸದೆ ತ್ವರಿತವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗ್ತದೆ. ಇದರ ಪರಿಣಾಮವಾಗಿ ಒಮ್ಮೆ ಅದು ತನ್ನ ಉದ್ದೇಶವನ್ನ ಪೂರೈಸಿದೆ, ಕೊಳಚೆ ನೀರನ್ನ ಸ್ವಚ್ಛಗೊಳಿಸಿ ನಂತರ ಅದನ್ನ ಸಾವಯವ ಗೊಬ್ಬರವಾಗಿ ಬಳಸಲು ತರಲಾಗ್ತದೆ. ಅಂದ್ರೆ ಕಾಂಪೋಸ್ಟಿಂಗ್ ಅಥವಾ ಮಲ್ಚಿಂಗ್. ಕೊಳಚೆ ನೀರಿನ ಸಂಸ್ಕರಣೆ ಹಾಗೂ ಆಸ್ಪತ್ರೆಗಳ ತ್ಯಾಜ್ಯ ನೀರಿನ ಸಂಸ್ಕರಣೆಯಲ್ಲಿ ಸುಧಾರಿತ ನೀರಿನ ಸಂಸ್ಕರಣೆಯ ಪ್ರಕ್ರಿಯೆಯಲ್ಲಿ ಇದನ್ನ ಬಳಸಿಕೊಳ್ಳಲಾಗ್ತದೆ. ಪ್ರವಾಸಿ ತಾಣ ಅಲ್ಲದೆ ಇದ್ರೂ ಕೂಡ ಅತಿ ಹೆಚ್ಚು ಪ್ರವಾಸಿಗರು ನಮ್ಮ ಈ ಪುಷ್ಪರಾಶಿಯನ್ನ ನೋಡ್ಲಿಕ್ಕೆ ಬರ್ತಾ ಇರೋದ್ರಿಂದ ಟ್ರಾಫಿಕ್ ಸಮಸ್ಯೆ ಕೂಡ ಆಗಿದೆ. ಇಲ್ಲಿ ಬಂದಾಗ ದಯವಿಟ್ಟು ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿಯನ್ನ ಮರೆಯದೇ ಇರೋಣ. ಅವರೆಕೆರೆಯಲ್ಲಿರುವಂತಹ ನೀಲಿ ಪುಷ್ಪರಾಶಿಯನ್ನು ನೋಡ್ಲಿಕ್ಕೆ ಬಂದಿರುವಂತಹ ಇಬ್ರು ಲೇಡೀಸ್ ಇದ್ದಾರೆ. ಬನ್ನಿ ಅವರ ಮಾತಾಡ್ಸೋಣ. ಹಾಯ್, ಹೆಸರು? ನಿಮ್ ಹೆಸರು? ಎಲ್ಲಿಂದ ಬರ್ತೀರಾ? ಹೇಗ್ ಗೊತ್ತಾಯ್ತು ಈ ಪ್ಲೇಸ್ ಅಲ್ಲಿ ಈ ತರ ಇದೆ ನಿಮ್ಗೆ? Because first ಕೆರೆ ಮಾತ್ರ ಇತ್ತು, ಇವಾಗ ಖುಷಿ ಆಯ್ತಾ ನಿಮ್ಗೆ ಪ್ರವಾಸ ಎಲ್ಲ ನೋಡಿ? ತುಂಬಾ ಖುಷಿ ಆಯ್ತು. ನಿಮ್ಗೆ ಹೇಗೆ ಅನ್ಸ್ತು? ಹೇಳಿ ನಮ್ಮ ವ್ಯೂವರ್ಸ್ ಎಲ್ಲರೂ ಕೂಡ ಬಂದು ಇಲ್ಲಿ ನೋಡುವಂತ. ಎಲ್ಲರೂ ಬಂದು ನೋಡಿ. Thank you.
ಪ್ರತಿ ವರ್ಷ ನಾವು ಈ ತಾವರೆಕೆರೆಯಲ್ಲಿ ಈ ರೀತಿಯ ಹೂಗಳನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಈ ವರ್ಷ ನಮಗೆ ಕಾಣ್ಲಿಕ್ಕೆ ಸಿಕ್ಕಿದೆ. ಸೊ ಯಾರೆಲ್ಲ ಇನ್ನೂ ಕೂಡ ಇಲ್ಲಿ ಬಂದಿಲ್ಲ, ಈ ಪ್ಲೇಸ್ನ ವಿಸಿಟ್ ಮಾಡಿ ಈ ಪುಷ್ಪರಾಶಿಯನ್ನ ಕಣ್ತುಂಬಿಕೊಳ್ಳಿ.